ನಿಸ್ಕಸ್ಮಿ ಎಂಬ ಬಾಲಕಿಯ ಬಾಳಲ್ಲಿ ಅಣ್ಣ ರಾಜುನೇ ವಿಲನ್. ಹೌದು ಪ್ರಿಯ ವೀಕ್ಷಕರೇ, ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ನಿಪನಾಳ್ ಗ್ರಾಮದಲ್ಲಿ ಕಳೆದ 3 ದಿನಗಳ ಹಿಂದೆ ಸಹೋದರನಿಂದಲೇ ಅಪಹರಣಕ್ಕೊಳಗಾಗಿದ್ದ 5 ವರ್ಷದ ಬಾಲಕಿ ನಿಸ್ಕಸ್ಮಿ ಇಂದು ಹಳ್ಳೂರು ಗ್ರಾಮದ ಬಸವನಗರ ತೋಟದ ಹಳ್ಳದಲ್ಲಿ ಶವವಾಗಿ ಪತ್ತೆಯಾದ ಘಟನೆಯೊಂದು ನಡೆದಿದೆ. ನಿಸ್ಕಸ್ಮಿ ಮಡಿವಾಳ ಸಾವಿನ ಹಿಂದೆ ಹತ್ತಾರು ಅನುಮಾನಗಳು ಹುಟ್ಟಿಕೊಂಡಿವೆ. ಸಹೋದರನೇ ಅಪಹರಣ ಮಾಡಿ ಕೊಲೆ ಮಾಡಿದ್ನಾ ಅಥವಾ ಇದರ ಹಿಂದೆ ಮತ್ಯಾವುದಾದರೂ ಕಾಣದ ಕೈವಾಡವಿದೆಯಾ? ಆಸ್ತಿ, ಹಣ ಅಥವಾ ಮತ್ತೆ ಯಾವುದಾದರೂ ದುರಾಶೆಯ ಪರಮಾವಧಿಯೇ? ರಾಜು ಮಾಡಿದ ಇಂತಹ ನೀಚ ಕೆಲಸ ಎಷ್ಟು ಸರಿ? 4 ದಿನಗಳಿಂದ ಆತಂಕದಲ್ಲಿದ್ದ ನಿಪನಾಳ್ ಗ್ರಾಮ ಸೂತಕದ ಛಾಯೆಯಲ್ಲಿ ತುಂಬಿದಂತಾಗಿದೆ. ರಾಯಬಾಗ್ ತಾಲೂಕಿನ ಬಾಲಕಿಯ ಮೃತದೇಹ ಸಿಕ್ಕಿದ ನಂತರ ಮತ್ತಷ್ಟು ಜನ ಆತಂಕಗೊಂಡಿದ್ದಾರೆ. ಆರೋಪಿಗಳಿಗೆ ತಕ್ಷಣವೇ ಶಿಕ್ಷೆಯಾಗಬೇಕು, ಪೊಲೀಸರ ಪ್ರಾಮಾಣಿಕ ತನಿಖೆಯಾಗಬೇಕು, ಯಾರ ಹಸ್ತಕ್ಷೇಪವೂ ಈ ತನಿಖೆಯಲ್ಲಿ ಇರಬಾರದು. ನಿಸ್ಕಸ್ಮಿ ಸಾವಿನಿಂದ ನಿಪನಾಳ್ ಗ್ರಾಮದಲ್ಲಿ ಕವಿದಿರುವ ಸೂತಕದ ಛಾಯೆಗೆ ಮುಕ್ತಿ ದೊರೆಯಬೇಕು ಎಂಬುದು ಸಾರ್ವಜನಿಕರ ಅಭಿಪ್ರಾಯವಾಗಿದೆ. ಅಪಹರಣದ ಬಗ್ಗೆ ಮತ್ತು ಕೊಲೆಯಾದ ಬಗ್ಗೆ ಪೊಲೀಸ್ ತನಿಖೆಯ ನಂತರವಷ್ಟೇ ಇನ್ನಷ್ಟು ಮಾಹಿತಿ ಹೊರಬರಲಿದೆ. Bureau report, TV3 Kannada, Raibag.